ನಿರ್ಮಾಪಕ ಸೌಂದರ್ಯ ಜಗದೀಶ್ ಆತ್ಮಹತ್ಯೆ ಕೇಸ್ಗೆ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ಸೌಂದರ್ಯ ಜಗದೀಶ್ ಬಿಸ್ನೆಸ್ ಪಾರ್ಟ್ನರ್ಸ್ ಮೇಲೆ ಎಫ್ಐಆರ್ ದಾಖಲಾಗಿದೆ. ಸುರೇಶ್ ಹೊಂಬಣ್ಣ ಹಾಗೂ ಸುಧೀಂದ್ರ ಎಂಬುವರ ಮೇಲೆ ಕೇಸ್ ದಾಖಲಾಗಿದೆ. ನಿರ್ಮಾಪಕ ಸೌಂದರ್ಯ ಜಗದೀಶ್ ಮನೆಯಲ್ಲಿ ಡೆತ್ ನೋಟ್ ಪತ್ತೆಯಾಗಿದೆ. ಇದರಲ್ಲಿ ಸೌಂದರ್ಯ ಕನ್ಸ್ಟ್ರಕ್ಷನ್ ಸಂಬಂಧ ಬಿಸ್ನೆಸ್ ಲಾಸ್ ಬಗ್ಗೆ ಮಾಹಿತಿ ಇದೆ. ಲಾಸ್ ಆಗೋದಕ್ಕೆ ಪಾಲುದಾರರು ಕಾರಣ ಅಂತ ಉಲ್ಲೇಖ ಕೂಡ ಆಗಿದೆ ಆ ಡೆತ್ ನೋಟ್ನಲ್ಲಿ. ಬಿಸ್ನೆಸ್ನಲ್ಲಿ ಸುಮಾರು 60 ಕೋಟಿ ನಷ್ಟವಾಗಿರುವ ಬಗ್ಗೆ ಉಲ್ಲೇಖಿಸಲಾಗಿದೆ. ಡೆತ್ ನೋಟ್ ಅನ್ನು ಆಧರಿಸಿ ಪತ್ನಿ ಶಶಿರೇಖರಿಂದ ಮಹಾಲಕ್ಷ್ಮಿ ಪೊಲೀಸ್ ಠಾಣೆಗೆ ದೂರನ್ನ ನೀಡಲಾಗಿದೆ. ನಿರ್ಮಾಪಕ ಸೌಂದರ್ಯ ಜಗದೀಶ್ ಸಾವನ್ನಪ್ಪಿದ್ದಾಗ ಸಾಕಷ್ಟು ಅನುಮಾನಗಳು ಹುಟ್ಕೊಂಡಿತ್ತು. ಮೊದಲಿಗೆ ಅದನ್ನ ಹಾರ್ಟ್ ಅಟ್ಯಾಕ್ ಅಂತ ಹೇಳಿದ್ರು, ಆ ನಂತರ ಆತ್ಮಹತ್ಯೆ ಅಂತ ಹೇಳಿದ್ರು ಕೂಡ ಎಲ್ರಿಗೂ ಆಶ್ಚರ್ಯ ಮೂಡಿದ್ದು ಯಾವ ಕಾರಣಕ್ಕೆ ಇವರು ಈ ರೀತಿಯಾದಂತ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ, ಅಂಥದ್ದು ಏನಾಗಿತ್ತು, ಎಲ್ಲವೂ ಚೆನ್ನಾಗೇ ಇತ್ತಲ್ವಾ ಅಂತ. ಸೊ ಇದೀಗ ಡೆತ್ ನೋಟ್ ಸಿಕ್ಕಿದೆ. ಅದರಲ್ಲಿ ಪ್ರಮುಖವಾಗಿ ಬಿಸ್ನೆಸ್ ಲಾಸ್ ಆಗಿರೋದ್ರಿಂದ ಈ ತರದೊಂದು ನಿರ್ಧಾರವನ್ನ ತೆಗೆದುಕೊಳ್ತಾ ಇದ್ದೀನಿ ಅಂತ ಉಲ್ಲೇಖಿಸಲಾಗಿದೆ. ಅದರಲ್ಲೂ ಅವರ ಬಿಸ್ನೆಸ್ ಪಾರ್ಟ್ನರ್ಸ್ ಹೆಸರು ಕೂಡ ಉಲ್ಲೇಖವಾಗಿರುವಂತದ್ದು. ಸುಮಾರು 60 ಕೋಟಿ ಲಾಸ್ ಆಗೋದಕ್ಕೆ ಬಿಸ್ನೆಸ್ ಪಾರ್ಟ್ನರ್ಸ್ ಕಾರಣ ಅಂತ ಉಲ್ಲೇಖಿಸಲಾಗಿದೆ. 60 ಕೋಟಿ ನಷ್ಟವಾಗಿದೆಯಂತೆ ಬಿಸ್ನೆಸ್ ಇಂದ. ಈ ಕಾರಣಕ್ಕಾಗಿ ಅವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ ಅಂತ ಡೆತ್ ನೋಟ್ ನಲ್ಲಿ ಉಲ್ಲೇಖವಾಗಿದೆ ಅಂತ ಸೌಂದರ್ಯ ಜಗದೀಶ್ ಪತ್ನಿ ಇದೀಗ ಕೇಸನ್ನ ಕೊಟ್ಟಿದ್ದಾರೆ. ಅವರ ಬಿಸ್ನೆಸ್ ಪಾರ್ಟ್ನರ್ಸ್ ಆದಂತ ಸುರೇಶ್ ಹಾಗೆ ಹೊಂಬಣ್ಣ ಜೊತೆಗೆ ಸುಧೀಂದ್ರ ಎಂಬುವರ ಮೇಲೆ ಕೇಸನ್ನ ದಾಖಲು ಮಾಡಲಾಗಿದೆ. ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಇದೀಗ ಕೇಸನ್ನ ದಾಖಲಿಸಲಾಗಿದೆ. ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆಗಿತ್ತು, ಜೊತೆಗೆ ಎಲ್ರಿಗೂ ಆಘಾತ ಆಗಿತ್ತು. ಸೌಂದರ್ಯ ಜಗದೀಶ್ ಅವರು ಚೆನ್ನಾಗೇ ಇದ್ರು, ಎಲ್ಲರ ಜೊತೆಗೆ ಆರಾಮಾಗಿ ಮಾತಾಡ್ಕೊಂಡು ಇದ್ರು. ರೀಸೆಂಟಾಗಿ ಮಗಳ ಮದುವೆ ಬಹಳ ಅದ್ದೂರಿಯಾಗಿ ಮಾಡಿದ್ರು. ಏನು ಲಾಸ್ ಏನು ಆ ಥರದ್ದೇನು ಇರ್ಲಿಲ್ಲ, ಯಾರ ಹತ್ರನೂ ಮಾತನಾಡುವಾಗ ಅದ್ರ ಬಗ್ಗೆ ಹೇಳ್ಕೊಂಡಿರ್ಲಿಲ್ಲ. ಇದ್ದಕ್ಕಿದ್ದ ಹಾಗೇನೆ ಸಾವನ್ನಪ್ಪಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಏನು, ಎಲ್ಲ ಪ್ರಶ್ನೆಗಳು ಇತ್ತು. ಇದೀಗ ಅವರ ಪತ್ನಿ ಸೌಂದರ್ಯ ಜಗದೀಶ್ ಪತ್ನಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಬಿಸ್ನೆಸ್ ಲಾಸ್ ಆಗಿದ್ದಕ್ಕೆ ಬಿಸ್ನೆಸ್ ಪಾರ್ಟ್ನರ್ಸೇ ಕಾರಣ, ಸುಮಾರು 60 ಕೋಟಿ ಲಾಸ್ ಆಗಿದೆಯಂತೆ, ಆ ಕಾರಣಕ್ಕಾಗಿ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಕಂಪ್ಲೇಂಟ್ ಅನ್ನ ಕೊಡ್ಲಾಗಿದೆ. ಸೊ ತನಿಖೆಯನ್ನ ಶುರು ಮಾಡಲಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಅವರ ಪಾರ್ಟ್ನರ್ಸ್ ಈಗೇನ್ ಕಂಪ್ಲೇಂಟ್ ಆಗಿದೆಯೋ ಅವ್ರು ಏನ್ ಹೇಳ್ತಾರೆ, ಏನೇನ್ ನಡೆದಿತ್ತು ವ್ಯವಹಾರ, ಅದೆಲ್ಲದ್ರ ಬಗ್ಗೆ ತನಿಖೆಯನ್ನ ನಡೆಸಲಾಗುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ, ಸೌಂದರ್ಯ ಜಗದೀಶ್ ಸಾವನ್ನಪ್ಪಿದಾಗ ಸಾಕಷ್ಟು ಅನುಮಾನಗಳು ಇತ್ತು ಮತ್ತು ಪ್ರಶ್ನೆಗಳು ಕೂಡ ಹುಟ್ಕೊಂಡಿತ್ತು. ಈಗ ಡೆತ್ ನೋಟ್ ಸಿಕ್ಕಿದೆ ಅಂತ ಆಗ್ತಾ ಇದೆ, ಜೊತೆಗೆ ಕಂಪ್ಲೇಂಟ್ ಅನ್ನ ಕೂಡ ಕೊಡ್ಲಾಗಿದೆ. ಡೆತ್ ನೋಟ್ ನಲ್ಲಿ ಏನೆಲ್ಲ ಉಲ್ಲೇಖ ಆಗಿದೆ ಅಂತ?
ನೀತಿ ಸೌಂದರ್ಯ ಜಗದೀಶ್ ಆತ್ಮಹತ್ಯೆ ಪ್ರಕರಣ ಏನಾಯ್ತು, ಆ ಪ್ರಕರಣ ಸಂಬಂಧ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ರು. ಸೊ ಅವರ ಮನೆಯಲ್ಲಿ ಆತ ಆತ್ಮಹತ್ಯೆ ಮಾಡಿಕೊಂಡಂತ ಸಂದರ್ಭದಲ್ಲಿ ಒಂದು ಡೆತ್ ನೋಟ್ ಕೂಡ ಪತ್ತೆ ಆಯಿತು. ಆ ಡೆತ್ ನೋಟ್ ನಲ್ಲಿ ವ್ಯವಹಾರಿಕವಾಗಿ ಪಾಲುದಾರರು ಏನು ಇವ್ರ ಬಿಸ್ನೆಸ್ ಪಾರ್ಟ್ನರ್ಸ್ ಇರ್ತಾರೆ, ಅವರಿಂದಾಗಿ ನಾನು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಉಲ್ಲೇಖ ಮಾಡಿರೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಇತ್ತು. ಇನ್ನು ಸೌಂದರ್ಯ ಕನ್ಸ್ಟ್ರಕ್ಷನ್ ಸಂಬಂಧ ಏನು ಬಿಸ್ನೆಸ್ ಅವರು ಮಾಡ್ತಾ ಇದ್ರು ಆ ಹೆಸರಲ್ಲಿ ಅದ್ರಲ್ಲಿ ಸಾಕಷ್ಟು ಲಾಸ್ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಸುರೇಶ್ ಹೊಂಬಣ್ಣ ಮತ್ತು ಸುಧೀಂದ್ರ ಅಂತ ಹೇಳಿ ಅವರ ಪಾರ್ಟ್ನರ್ಸ್ ಇದ್ರು. ಅವರ ಪಾರ್ಟ್ನರ್ಸ್ ಅಂತ ಹೇಳಿ ಈತ ಡೆತ್ ನೋಟ್ ಉಲ್ಲೇಖ ಮಾಡಿದ್ದ ಹಿನ್ನೆಲೆಯಲ್ಲಿ ಇದನ್ನ ಒಂದು FIR ಅನ್ನು ಮಾಡ್ಕೊಂಡಿರುವಂತದ್ದು. ಮೂವರ ಮೇಲೆ FIR ಅನ್ನು ಮಾಡ್ಕೊಂಡು ಮಹಾಲಕ್ಷ್ಮಿ ಲೇಔಟ್ ಪೊಲೀಸರು ತನಿಖೆಯನ್ನು ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ಅಂದ್ರೆ ಆ ಡೆತ್ ನೋಟಿನ ಆಧಾರವಾಗಿ ಇಟ್ಕೊಂಡು ಮಾಡಿದ್ರೆ ಅದು ಅಲ್ಲದೆ ಅವರ ಪತ್ನಿ ಏನು ಡೆತ್ ನೋಟ್ ಪತ್ತೆ ಆದ ನಂತರ ಹೋಗಿ ಇವರು ಮೂವರ ವಿರುದ್ಧ ದೂರನ್ನು ಕೂಡ ಕೊಟ್ಟಿರುವಂತದ್ದು. ಆ ದೂರಿನ ಆಧರಿಸಿ FIR ದಾಖಲು ಮಾಡ್ಕೊಂಡಿದ್ದಾರೆ. ಇವರು ಈ ಮೊದಲು ಸಾಕಷ್ಟು ಅಂದ್ರೆ ಕನ್ಸ್ಟ್ರಕ್ಷನ್ ಅದರ ಜೊತೆಗೆ ಲೇಔಟ್ ಗಳನ್ನ ಮಾಡ್ತಾ ಇದ್ರು. ಲೇಔಟ್ ಮಾಡುವ ಸಂಬಂಧ ಅಂದ್ರೆ ಬೆಂಗಳೂರಿನ ಹೊರವಲಯ ನೆಲಮಂಗಲ ಭಾಗದಲ್ಲಿ ಒಂದಿಷ್ಟು ಜಾಗಗಳನ್ನು ತೆಗೆದುಕೊಂಡಿದ್ರು. ಅದಕ್ಕಾಗಿ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಲೋನ್ಗಳನ್ನು ಕೂಡ ಮಾಡ್ಕೊಂಡಿದ್ರು. ಆದ್ರೆ ಆ ಹಣದ ವ್ಯವಹಾರ ಮತ್ತು ಆ ಜಾಗದ ವ್ಯವಹಾರವಾಗಿ ಇವ್ರಿಗೆ ಒಂದಿಷ್ಟು ಮೋಸವನ್ನು ಮಾಡಲಾಗಿತ್ತು ಅನ್ನೋ ಆರೋಪಗಳು ಕೂಡ ಆ ಸಂದರ್ಭದಲ್ಲಿ ಕೇಳಿ ಬಂದಿತ್ತು. ಆದ್ರೆ ಅದ್ರ ಬಗ್ಗೆ ಯಾವುದೇ ರೀತಿಯ ಸ್ಪಷ್ಟತೆ ಇರಲಿಲ್ಲ, ಕೇವಲ ಆರೋಪಗಳಾಗಿದ್ವು. ಇದೇ ನೋಟಲ್ಲಿ ಇರುವಂತಹ ಆರೋಪವನ್ನು ಆಧರಿಸಿ ಪೊಲೀಸರು FIR ಅನ್ನು ಮಾಡ್ಕೊಂಡಿದ್ದಾರೆ. ತನಿಖೆಯ ಸಂದರ್ಭದಲ್ಲಿ ಏನಾದ್ರು ಇವರು ಮೋಸ ಮಾಡಿರುವಂತದ್ದು, ಸೌಂದರ್ಯ ಜಗದೀಶ್ಗೆ ವಂಚನೆಯನ್ನು ಮಾಡಿರುವಂತದ್ದು ಗೊತ್ತಾದ್ರೆ ಅವ್ರ ಸಾವಿಗೆ ಇವರೇ ಕಾರಣಕರ್ತರು ಅಂತ ಹೇಳಿ ಪೊಲೀಸರು ತನಿಖೆಯನ್ನು ಮುಂದುವರಿಸ್ತಾರೆ ಮತ್ತೆ ಅವರನ್ನು ಬಂಧಿಸುವಂತ ಸಾಧ್ಯತೆ ಕೂಡ ಇರುವಂತದ್ದು ನೀತಿ.
Okay, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.